ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಕನ್ನಡವೇ ನಿತ್ಯ ಈ ಪ್ರಶ್ನೋತ್ತರ ಮಾಲಿಕೆಯ ವಿಶೇಷ ಸಂಚಿಕೆಗಳಲ್ಲಿ ಒಂದಾದ ಇವತ್ತಿನ 35ನೇ ಸಂಚಿಕೆಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, 35ನೇ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋದಕ್ಕೂ ಮೊದಲು ನಾವು ಹಿಂದಿನ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮೊದಲು ಗಮನಿಸೋಣ. ಹಿಂದಿನ 34ನೇ ಸಂಚಿಕೆಯಲ್ಲಿ ಈ ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಪ್ರಶ್ನೆ 166, ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಯೋಗವಾಹಗಳು ಇವ್ಯಾವುವೂ ಅಲ್ಲ ಎಂಬ ಆಯ್ಕೆಯ ಉತ್ತರಗಳನ್ನು ಕೊಡಲಾಗಿತ್ತು. ಸ್ನೇಹಿತರೆ, ಕೆಲವು ವಿದ್ಯಾರ್ಥಿಗಳು ಸ್ವಲ್ಪ ಗೊಂದಲವನ್ನು ಮಾಡಿಕೊಂಡಿರುವುದು ಕಾಣಿಸ್ತಾ ಇತ್ತು. ವರ್ಗೀಯ ವ್ಯಂಜನಗಳು ಅಂತ ಕೆಲವರು, ಅವರ್ಗೀಯ ವ್ಯಂಜನಗಳು ಅಂತ ಕೆಲವರು, ಯೋಗವಾಹಗಳು ಅಂತ ಯಾರೋ ಕೆಲವರು ಮಾತ್ರ, ಇನ್ನುಳಿದವರು ಯಾವುವೂ ಅಲ್ಲ ಎನ್ನುವ ಉತ್ತರವನ್ನು ಕೊಟ್ಟಿದ್ದೀರಾ. ಸ್ವಲ್ಪ ನಿಧಾನವಾಗಿ ಗಮನಿಸಬೇಕು. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳು ಅಂದರೆ ಯೋಗವಾಹಗಳು. ಏಕೆಂದರೆ ಸ್ವರದ ಸಹಾಯವಿಲ್ಲದೆಯೂ ಕೂಡ ವರ್ಗೀಯ ವ್ಯಂಜನಗಳು ಅವರ್ಗೀಯ ವ್ಯಂಜನಗಳು ಉಚ್ಚಾರಣೆಗೊಳ್ಳುತ್ತವೆ ಅಲ್ಲವೇ? ಈಗ ಉದಾಹರಣೆಗೆ ಪೋದರ್, ಪೋದನ್, ನ ಅರ್ಧಾಕ್ಷರ ಹೇಳ್ತಾ ಇದ್ದೀನಿ ವ್ಯಂಜನ, ಅದು ವರ್ಗೀಯ ವ್ಯಂಜನ ಆಗಿರಲಿ ಅವರ್ಗೀಯ ವ್ಯಂಜನವೇ ಆಗಿರಲಿ. ಈಗ ಅವರ್ಗೀಯ ವ್ಯಂಜನ ಅಲ್ವಾ, ಪೋದನ್ ಅಂತ ಬಳಸ್ತಾ ಇದ್ದೀನಿ. ಪೋದನ್ ಅಂದಾಗ ನ ವರ್ಗೀಯ ವ್ಯಂಜನದಲ್ಲಿ ದಂತ್ಯ, ಅದು ಏನಾಗ್ತಾ ಇದೆ, ನ ಉಚ್ಚಾರಣೆ ಆಗುತ್ತೆ ಅಲ್ವೇ, ಹೌದಲ್ವಾ? ಪೋದಳ್ ಅಂತ ಬಳಸ್ತೀನಿ, ಅವರ್ಗೀಯ ವ್ಯಂಜನ ಅಂತ ತಗೊಳ್ತೀನಿ. ಪೋದಳ್ ಳ ಕುಳ ಬಳಸ್ತಾ ಇದ್ದೀನಿ. ಪೋದಳ್ ಳ ಅರ್ಧಾಕ್ಷರ ಅಂದ್ರೆ ವ್ಯಂಜನ. ವ್ಯಂಜನವನ್ನ ಸ್ವರದ ಸಹಾಯ ಇಲ್ಲದೇ ಇದ್ರೂ ಕೂಡ ಉಚ್ಚಾರಣೆ ಮಾಡಬಹುದು. ಒಂದು ವ್ಯಂಜನ ಪೂರ್ಣ ಅಕ್ಷರ ಆಗುವುದಕ್ಕೆ ಸ್ವರದ ಸಹಾಯ ಬೇಕೇ ಬೇಕು, ಹೌದಲ್ವಾ? ಇದು ಪ್ರಶ್ನೆ ಎಲ್ಲೋ ಬಂದಿತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ನನ್ನ ಮನಸ್ಸಿನಲ್ಲಿತ್ತು. ನನ್ನ ವಿದ್ಯಾರ್ಥಿಗಳಿಗೆ ಇದು ಗೊಂದಲ ಆಗಬಾರದು ಅನ್ನೋ ಕಾರಣಕ್ಕೆ ಈ ಪ್ರಶ್ನೆಯನ್ನು ರೂಪಿಸಿದ್ದೆ. ನೀವೇ ಆಲೋಚನೆ ಮಾಡಿ, ವರ್ಗೀಯ ವ್ಯಂಜನಗಳಾಗಲಿ ಅವರ್ಗೀಯ ವ್ಯಂಜನಗಳೇ ಆಗಲಿ ಆ 34 ವ್ಯಂಜನಗಳನ್ನು ನಾವು ಉಚ್ಚಾರಣೆ ಮಾಡಬಹುದು. ಕ, ಖ, ಗ, ಘ, ಞ, ಅವಕ್ಕೆ ಅರ್ಥ ಇಲ್ಲದೆ ಇರಬಹುದು. ಚ, ಛ, ಜ, ಝ, ಇನ್ಯ, ಟ, ಠ, ಹೌದಲ್ವಾ? ಅಂದರೆ ಅವುಗಳನ್ನು ಉಚ್ಚಾರಣೆ ಮಾಡಲಿಕ್ಕೆ ತೊಂದರೆ ಇಲ್ಲ. ಸ್ವರದ ಸಹಾಯದಿಂದ ವ್ಯಂಜನಗಳು ಪರಿಪೂರ್ಣವಾದ ಅಕ್ಷರವಾಗುತ್ತವೆ, ಗುಣಿತಾಕ್ಷರವಾಗುತ್ತವೆ, ಹೌದಲ್ವಾ? ಅಂದರೆ ವ್ಯಂಜನಗಳನ್ನು ವರ್ಗೀಯ ಆಗಲಿ ಅವರ್ಗೀಯ ಆಗಲಿ ಉಚ್ಚಾರಣೆ ಮಾಡಬಹುದು. ಆದರೆ ಯೋಗವಾಹಗಳು ಇವೆಲ್ಲ ಅನುಸ್ವಾರ ಮತ್ತು ವಿಸರ್ಗ ಅಂತ ಎರಡು ಯೋಗವಾಹಗಳನ್ನು ಏನು ಗುರುತಿಸಿದ್ದೇವೆ, ನಾವು ಬಳಸ್ತಾ ಇದ್ದೀವಿ. ಇವುಗಳನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಸ್ವರಗಳ ಸಹಾಯ ಬೇಕೇ ಬೇಕು.
ಹೌದಲ್ವೇ? ಈಗ ನೀವು ಬರೀ ಒಂದು ಸೊನ್ನೆ ಅಂತ ಏನು ಕರಿತೀವಿ, ಸೊನ್ನೆ ಅನ್ನಂಗಿಲ್ಲ, ಬಿಂದು ಅಂತ ಕರಿಬೇಕಲ್ವಾ? ಅನುಸ್ವಾರ ಬಿಂದು ಅಂತ ಕರೀತಾರೆ ಕೇಶಿರಾಜ. ಬಿಂದು ಆ ಸೊನ್ನೆ ಥರ ಬರಿತೀವಿ ನಾವು. ಕವಿಯಾರ ಅವನು ಹೇಳ್ತಾನೆ, ಕವೆಯಾರ ಅಂತಾನೆ. ಕವೆಯಾರಮಂ ಬೀಸಿದಡೆ ಅಂದ್ರೆ ಒಂದು ಸೆಂಟರ್, ಒಂದು ಮಧ್ಯದಲ್ಲಿ ಇಟ್ಬಿಟ್ಟು ಒಮ್ಮೆ ಒಂದು ಸುತ್ತಿದ್ರೆ ಹೇಗೆ ವೃತ್ತಾಕಾರವು ಬರ್ತದಲ್ಲ, ಕೈವಾರ ಅಂತೀವಿ ನಾವೆಲ್ಲ. ಕವೆಯಾರಮಂ ಬೀಸಿದಾಗ ಅದು ಒಂದು ವೃತ್ತ ಬರುತ್ತಲ್ಲ, ಅದೇ ಅನುಸ್ವಾರ ಅಂತ ಕರೀತಾನೆ. ಅದೇ ಅನುಸ್ವಾರವನ್ನು ಒಂದರ ಮೇಲೊಂದು ಪೇರಿಸಿದಡೆ ಅದು ವಿಸರ್ಗ ಅಂತ ಹೇಳ್ತಾನೆ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ. ಅಂದ್ರೆ ನಾವು ಯಾವುದನ್ನ ಬಿಂದು ಅಥವಾ ಅನುಸ್ವಾರ ಅಂತ ಕರಿತೀವೋ ಅದನ್ನು ಉಚ್ಚಾರಣೆ ಮಾಡಿ ಬರೀ ಹ್ಮ್ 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 ಅನ್ಬೇಕಾಗತ್ತೆ ನಾವು ಸುಮ್ಮನೆ. ಅಥವಾ ವಿಸರ್ಗ ಆದಿತ್ತು ಅದನ್ನು ಕೂಡ ಉಚ್ಚಾರಣೆ ಮಾಡ್ಲಿಕ್ಕೆ ಆಗಲ್ಲ. ಅದು ಯಾವುದಾದ್ರೂ ಒಂದು ಸ್ವರ, ಅದು ವ್ಯಂಜನ ಅಲ್ಲ, ಯಾವುದಾದ್ರೂ ಒಂದು ಸ್ವರ ಅದಕ್ಕೂ ಮೊದಲು ಬಂದಿರಬೇಕು, ಅಂದರೆ ಅದರ ಹಿಂದೆ ಬಂದಿರಲೇಬೇಕು. ಸ್ವರದ ಸಹಾಯದಿಂದ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳಾದ್ದರಿಂದಲೇ ಅವುಗಳಿಗೆ ಯೋಗವಾಹಗಳು. ನಿಮಗೆ ಗೊತ್ತಿದೆ, ಓದಿರ್ತೀರಿ ನೀವೆಲ್ಲ. ಯೋಗ ಅಂದ್ರೆ ಏನರ್ಥ? ಯುಗಳ, ಯುಜ್ ಎನ್ನುವ ಧಾತುವಿನಿಂದ ಬಂದಿದೆ. ಯುಜ್ ಅಂದ್ರೇನು? ಜೋಡಿ. ನಾವು ಇವತ್ತು ಬಳಸ್ತೀವಲ್ಲ, ಯುಗಳ ಅಂದ್ರೆ ಜೋಡಿ, ಒಟ್ಟಿಗೆ ಇರುವುದನ್ನು, ಇಬ್ಬರು ಒಟ್ಟಿಗೆ ಇರುವುದನ್ನು, ಇಬ್ಬರು ಒಟ್ಟಿಗೆ ಹಾಡುವುದನ್ನು ಯುಗಳ ಗೀತೆ ಅಂತ ಬಳಸಲ್ವ ನಾವು? ಯುಗಳ ಅಂದ್ರೆ ಅರ್ಥ ಯುಜ್ ಎನ್ನುವ ಧಾತುವಿನಿಂದ ಬಂದಿದೆ, ಜೋಡಿ ಎಂಬ ಅರ್ಥ ಇದೆ. ಯುಗಳ, ಯೋಗ, ಇದು ಜೋಡಿ, ಜೊತೆ ಎಂಬ ಅರ್ಥವನ್ನು ಕೊಡುತ್ತದೆ. ಅಂದ್ರೆ ಮತ್ತೊಂದು ಅಕ್ಷರದ ಜೊತೆಯಾದಾಗ ಮಾತ್ರ ಇದು ಮುಂದಕ್ಕೆ ವಾಹ. ವಾಹ ಅಂದ್ರೇನು? ಚಲಿಸುವುದು, ವಾಹ, ಹೌದಲ್ಲ? ವಾಹ್ ಎನ್ನುವ ಧಾತುವಿನಿಂದ ಬಂದಿರುವುದು ವಾಹ, ಚಲಿಸುವುದು, ಮುಂದುವರಿಯುವುದು ಎಂಬ ಅರ್ಥ ಇದೆ. ಯೋಗ ವಾಹ, ಜೊತೆ ಇದ್ದಾಗ ಮಾತ್ರ ಇದು ಮುಂದಕ್ಕೆ ಹೋಗುತ್ತದೆ. ಅದು ಯಾವುದರ ಜೊತೆ ಬೇಕು ಎಂಬುದೇ ಈ ಪ್ರಶ್ನೆ. ಸ್ವರದ ಜೊತೆ ಬೇಕು, ಅದಕ್ಕೆ ಸ್ವರದ ಸಹಾಯ ಬೇಕು. ಇವೆರಡಕ್ಕೂ ಕೂಡ ಅನುಸ್ವಾರ ಮತ್ತು ವಿಸರ್ಗ ಎರಡೂ ಕೂಡ ಮತ್ತೊಂದು ಸ್ವರದ ಸಹಾಯದಿಂದ ಮಾತ್ರ ಇವು ಮುಂದಕ್ಕೆ ಹೋಗುವುದರಿಂದಲೇ ಇವುಗಳನ್ನು ಯೋಗವಾಹಗಳು ಎಂದು ಕರೆಯುತ್ತೇವೆ. ಕೆಲವು ಕಡೆ ಯೋಗವಾಹಕಗಳು ಅಂತಾರೆ, ಬೇಡ, ಯೋಗವಾಹಗಳು ಅಂದರೆ ಸಾಕು. ಓಕೆ ಸ್ನೇಹಿತರೆ, ಇದರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ನಿಮಗೆ ಒಂದು ಇದರಲ್ಲಿ ತೋರಿಸಿದ್ದೀನಿ ನಾನು, ಅದನ್ನು ಸ್ವಲ್ಪ ಗಮನಿಸ್ಬೋದು. ಎಲ್ಲ ವ್ಯಾಕರಣದ ಪುಸ್ತಕದಲ್ಲಿ ಗಮನಿಸಿಯೇ ಇರುತ್ತೀರಾ, ಏಕೆಂದರೆ ಇವು ಪ್ರಾಥಮಿಕ ಹಂತದಲ್ಲಿ ನಮಗೆ ಹೇಳಿಕೊಟ್ಟಿದ್ದಾರೆ. ಹೊಸಗನ್ನಡದಲ್ಲಿ ಅನುಸ್ವಾರ ಮತ್ತು ವಿಸರ್ಗ ಎಂಬ ಎರಡು ಯೋಗವಾಹಗಳನ್ನು ಬಳಸುತ್ತಿದ್ದೇವೆ. ಯಾಕೆ ಸಾಲು ಬರೆದಿದ್ದೀನಿ ನಾನು ಅಂದರೆ, ಹಳಗನ್ನಡದ ಸಂದರ್ಭದಲ್ಲಿ ಕೇಶಿರಾಜ ಕನ್ನಡ ವರ್ಣಮಾಲೆಯನ್ನು ಹೇಳುವ ಮುಂಚೆ ಆತ ಸಂಸ್ಕೃತ ವರ್ಣಮಾಲೆಯ ಅಕ್ಷರಗಳನ್ನು ಹೇಳಿ ಅಲ್ಲಿ ಇನ್ನೂ ಎರಡು ಯೋಗವಾಹಗಳನ್ನು ಒಂದು ಪಟ್ಟಿ ಮಾಡಿ ಕೊಟ್ಟಿದ್ದನ್ನು ನಾವು ಹಿಂದೆ ಒಂದು ಸಂಚಿಕೆಯಲ್ಲಿ ನೆನಪಿಸಿಕೊಂಡಿದ್ದೀವಿ. ಅನುಸ್ವಾರ, ವಿಸರ್ಗ, ಜಿಹ್ವಾಮೂಲಿಯ ಮತ್ತು ಉಪಧ್ಮಾನೀಯ ಅಂತ ನಾಲ್ಕು ಯೋಗವಾಹಗಳನ್ನು ಹೇಳಿ ಕಳೆಯಲಿಕ್ಕೆ ಹೋದಾಗ 10 ಅಕ್ಷರಗಳನ್ನು ಕಳೆಯುವಾಗ ಕೇಶಿರಾಜ ವಿಸರ್ಗವನ್ನೂ ಕಳೆದಿದ್ದ, ಆದರೆ ಅನುಸ್ವಾರವನ್ನು ಕಳೆದಿರಲೇ ಇಲ್ಲ. ಕಳೆ ನೀಮ್ ರೂ ರೂ ವರ್ಣ ಶೇ ಶ ವಿಸರ್ಗ ಜಿಹ್ವಾಮೂಲಿಯ ಉಪಧ್ಮಾನೀಯ ಕ್ಷಳನಂ ಅಂತ ಜಿಹ್ವಾಮೂಲಿಯ ಉಪಧ್ಮಾನೀಯ ವಿಸರ್ಗ ಮೂರನ್ನ ಕಳೆದ, ಅನುಸ್ವಾರವನ್ನು ಕನ್ನಡದ್ದು ಅಂತಲೇ ತಿಳ್ಕೊಂಬಿಟ್ಟ.
ಹೌದಲ್ವೇ? ನೀವು ಗಮನಿಸಿದ್ದೀರಾ? ಹಾಗಾದರೆ ಅನುಸ್ವಾರ ನಿಜವಾಗಿ ನಮಗೆಲ್ಲ ಗೊತ್ತಿರುವಂತೆ ಅನುನಾಸಿಕಕ್ಕೆ ಆದೇಶವಾಗಿ ಬರುತ್ತದೆ. ಇದು ಮೂಲತಃ ಕನ್ನಡದ್ದೇನಲ್ಲ, ಅನುಸ್ವಾರ ಕೂಡ ಸಂಸ್ಕೃತದಿಂದ ಬಂದಿರುವುದು. ನಮ್ಮ ಪೂರ್ವದ ಹಳಗನ್ನಡದಲ್ಲಿ ಹೆಚ್ಚಾಗಿ ಯಾವುದು ಅನುನಾಸಿಕಗಳ ಬದಲಿಗೆ ಅನುಸ್ವಾರ ಬರ್ತಾ ಇತ್ತು, ಅನುನಾಸಿಕಗಳನ್ನೇ ಬಳಸಿಬಿಡ್ತಾ ಇದ್ರು. ನೀವು ಗಮನಿಸಬೇಕು, ದೇವ ನಂದಿಸೇನ ಮುನಿ ಆ ಪ್ರವರನ್ ದೇವಲೋಕಕ್ಕೆ ಸಂಧಾನ ಅನ್ಬೇಕಾದ್ರೆ ನಾನು ಶ್ರವಣಬೆಳಗೊಳ ಶಾಸನದ ಉದಾಹರಣೆ ಕೊಡ್ತಾ ಇದ್ದೆ. ನಾಲ್ಕು ನಾವತ್ತೆ ಬಂದಿತ್ತು ಅಲ್ಲಿ, ನಂದಿಸೇನ ಅಂತ ಬಂದಿತ್ತು ಅಲ್ಲಿ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಅನುಸ್ವಾರ ವಿಸರ್ಗ ಎರಡೂ ಕೂಡ ಮೂಲತಃ ಕನ್ನಡದವಲ್ಲ ಅನ್ನೋದು ನಮಗೆ ಗೊತ್ತಿರಬೇಕು. ಇಲ್ಲಿ ಸ್ವಲ್ಪ ವಿವರಣೆಯನ್ನು ಬರೆದಿದ್ದೀನಿ. ಯೋಗ ಅಂದರೆ ಜೋಡಿ ಎಂದರ್ಥ. ಯುಜ್ ಎನ್ನುವ ಮೂಲ ಪದದಿಂದ ಯುಗಳ ಅಥವಾ ಯೋಗ ಎಂಬ ಈ ಪದಗಳು ಹುಟ್ಟಿವೆ. ವಾಹ್ ಅಂದ್ರೇನು? ವಾಹ್ ಎನ್ನುವ ಧಾತುವಿನಿಂದ ಬಂದಿದೆ, ಮೂಲದಿಂದ, ಮೂಲ ಪದದಿಂದ. ಮುಂದುವರಿಯುವುದು, ಚಲಿಸುವುದು ಎಂಬ ಅರ್ಥಗಳಿವೆ. ಅನುಸ್ವಾರ ಮತ್ತು ವಿಸರ್ಗಗಳು ಬೇರೊಂದು ವರ್ಣದ ಸಹಾಯದಿಂದ ಮಾತ್ರ ಚಲಿಸುವುದರಿಂದ, ಅಂದರೆ ಉಚ್ಚಾರಣೆಗೊಳ್ಳುವುದರಿಂದ ಅವುಗಳನ್ನು ಯೋಗವಾಹಗಳು ಎಂದು ಕರೆಯುತ್ತೇವೆ. ಅವು ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರಣೆಗೊಳ್ಳುತ್ತವೆ. ಸಂಸ್ಕೃತದಲ್ಲಿ ವ್ಯಂಜನಗಳ ಮುಂದೆ ಬಳಸ್ತಾ ಇದ್ರಂತೆ ಕೆಲವರು ಹೇಳ್ತಾರೆ. ಅಂದ್ರೆ ಅರ್ಧಾಕ್ಷರಗಳ ಮುಂದೆ ಎಲ್ಲರೂ ನಾವು ಬಳಸೋದು ಉಂಟಾ? ಈಗ ಯುಜ್ ಅಂತ ಬರ್ದಿದ್ದೀನಪ್ಪ ಮೇಲೆ, ಜ ಅರ್ಧಾಕ್ಷರ ಬರೆದು ಅದ್ರ ಮುಂದೆ ಸೊನ್ನೆ ಬರೆದ್ರೆ ಉಚ್ಚಾರಣೆ ಮಾಡೋದು ಹೇಗೆ? ಅಥವಾ ವಿಸರ್ಗವನ್ನೇ ಬರೆದ್ರೆ ಅರ್ಧಾಕ್ಷರ ಕ ಅರ್ಧಾಕ್ಷರ ಬರೆದ್ಬಿಟ್ಟು ಕ ತಲ್ಕೊಟ್ಟು ಕಾ ಬರೆದ್ರೆ ಸರಿ, ಕ ಎಂಬ ಅರ್ಧಾಕ್ಷರ ವ್ಯಂಜನ ಬರೆದು ಅದರ ಮುಂದೆ ಸೊನ್ನೆ ಬರೆದ್ರೆ, ಅನುಸ್ವಾರ ಬರೆದ್ರೆ ಉಚ್ಚಾರಣೆ ಮಾಡ್ಲಿಕ್ಕಾಗತ್ತಾ? ಅಂದ್ರೆ ಎಲ್ಲಿಯೂ ಕೂಡ ವ್ಯಂಜನದ ಮುಂದೆ ನಮ್ಮ ಕನ್ನಡದಲ್ಲಂತೂ ಬಳಕೆಯಲ್ಲಿಲ್ಲ. ಗಮನಿಸಿ, ಅನುಸ್ವಾರ ವಿಸರ್ಗಗಳು ಉಚ್ಚಾರಣೆ ಆಗಬೇಕಾದ್ರೆ ಸ್ವರಗಳ ಸಹಾಯ ಬೇಕೇ ಬೇಕು. ಉದಾಹರಣೆಗೆ ಅಂದ, ಚಂದ ಅನ್ನೋ ಪದಗಳನ್ನು ಗಮನಿಸಿ. ಸುಮ್ಮನೆ ಉದಾಹರಣೆಗೆ ಅಂದ ಅನ್ಬೇಕಾದ್ರೆ ಒಂದು ಅನುಸ್ವಾರ ಇದೆ, ಅಲ್ಲಿ ಅಕಾರದ ಮುಂದೆ ಸೊನ್ನೆ ಬಂದಿದೆ ತಾನೆ. ನಾವು ಹೇಳ್ಬಿಟ್ಟು ಸ್ವರನೇ ಇರಬೇಕಲ್ಲ, ಚಂದ ಅಂತ ಪದ ತಗೊಂಡಿದ್ದೀನಿ. ಅಲ್ಲಿ ಗಮನಿಸಿ ನೀವು, ಅಂದ ಎಂಬಲ್ಲಿ ಅಕಾರದ ಮುಂದೆ ಅನುಸ್ವಾರ ಅಂದ್ರೆ ಬಿಂದು ಬಂದಿದೆ. ಅದೇ ರೀತಿ ಚಂದ ಎಂಬಲ್ಲಿ ಚಕಾರ ಇದೆಯಲ್ಲ ಅಂತ ಅನ್ಸಿದ್ರೂ ಕೂಡ ನಿಮಗೆ ಗೊತ್ತಾಗ್ತದೆ ಚ ಇಲ್ಲ, ಅಲ್ಲಿ ಚ ಪ್ಲಸ್ ಎ ಅಂದ್ರೆ ಸ್ವರ ಇದೆ, ಸ್ವರದ ಮುಂದೆ ಅನುಸ್ವಾರ ಬಂದಿದೆ. ಅಂದ್ರೆ ಸ್ವರದ ಮುಂದೆಯೇ ಅನುಸ್ವಾರ ಬರುತ್ತೆ, ಚ ಮುಂದೆ ಬಂದಿಲ್ಲ, ಎ ಮುಂದೆ ಬಂದಿದೆ ಚಂದ ಅಂದಾಗ. ಅದೇ ರೀತಿ ಪುನಃ ಎಂದಾಗ ನಕಾರದ ಮುಂದೆ ಬಂದಿಲ್ಲ ವಿಸರ್ಗ, ನ ಎನ್ನುವ ನ ಆದ್ಮೇಲೆ ಆ ಇದೆ ತಾನೆ ನಕಾರದಲ್ಲಿ, ನ ಪ್ಲಸ್ ಆ ಆಗಿ ಅದರ ನಂತರ ವಿಸರ್ಗ ಬಂದಿದೆ ಎಂಬುದು ಗಮನಾರ್ಹ. ಈ ಪ್ರಶ್ನೆಗೆ ಉತ್ತರ ಯೋಗವಾಹಗಳು ಅಂದರೆ ಸ್ವರದ ಸಹಾಯ ಬೇಕೇ ಬೇಕು. ಸ್ವರಗಳ ಸಹಾಯ ಇಲ್ಲದೆ ಉಚ್ಚಾರಣೆ ಆಗೋದಿಲ್ಲ. ಯೋಗವಾಹಗಳು ಕನ್ನಡ ಸದ್ಯಕ್ಕೆ ಹೊಸಗನ್ನಡದಲ್ಲಿ ಬಳಕೆಯಾಗುತ್ತಿರುವ ಯೋಗವಾಹಗಳು ಅನುಸ್ವಾರ ಮತ್ತು ಯೋಗವಾಹ ಯಾವುದೋ ವಿಸರ್ಗ ಎಂಬ ಎರಡು ಮಾತ್ರ. ಹೌದಲ್ವ ಸ್ನೇಹಿತರೆ? ಕೇಶಿರಾಜನು ಹೇಳಿದ್ದ ಯೋಗವಾಹಗಳು ಎಷ್ಟು ಮೊದಲು? 4. ಆನಂತರ ಅದು ಒಂದನ್ನು ಕಳೆದಿದ್ದಾನೆ ಆತ, ಮೂರನ್ನ ಕಳೀತಾನೆ, ಒಂದನ್ನು ಮಾತ್ರ ಅನುಸ್ವಾರವನ್ನು ಆತ ಬಿಟ್ಟಿದ್ದ. ಆದರೆ ಮೂಲತಃ ನಮಗೆ ಗೊತ್ತಿರಲಿ, ಅನುಸ್ವಾರ ಕೂಡ ಮೂಲತಃ ಕನ್ನಡದ್ದು ಅಲ್ಲ. ಓಕೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಗೆ ಹೋಗೋಣ.
ಇವುಗಳಲ್ಲಿ ದೇಶ್ಯ ಪದ ಗಮನಿಸಿ ಅಲ್ಲಿ ಸ್ನೇಹಿತರೆ, ಇಲ್ಲಿ ಗದ್ಯಾಣ, ಗುಡಾಣ, ಹರಿವಾಣ, ದರ್ಪಣ ಈ ಪದಗಳನ್ನು ಕೊಡಲಾಗಿದೆ. ನಿಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ನಮ್ಮ ವಡ್ಡಾರಾಧನೆಯಲ್ಲಿ ಬಳಕೆ ಆಗ್ತಾ ಇದ್ದಂಥ ಒಂದು ಪದ ದೀನಾರ, ದಮ್ಮಡಿ, ಗ್ರೀಕ್ ಪದಗಳೆಲ್ಲ ಬಳಕೆ ಆಗ್ತಾ ಇದ್ವು ಅಂತ ಕೇಳಿದ್ವಲ್ಲ, ಅದೇ ಥರ ಸಂಸ್ಕೃತ ಪದಗಳು ಬಳಕೆ ಆಗ್ತವೆ ತಾನೆ. ಹಾಗಾಗಿ ಅನ್ಯದೇಶೀಯ ಪದ ಗದ್ಯಾಣ ಎಂಬ ನಾಣ್ಯ ಅನ್ಯದೇಶೀಯ ಪದವಾಗಿದ್ದು, ಗುಡಾಣ ಇದು ಗುಡುವನ ಅಂತ ಒಂದು ಪದ ಇದೆ. ನಮ್ಮ ದೇಶೀಯ ಪದ ಗುಡುವನ, ಗುಡುವಣ ಅಂತ ಬಳಕೆ ಇದೆ. ಇವತ್ತು ಕೂಡ ತೆಲುಗು ತಮಿಳಿನಲ್ಲೂ ಕೂಡ ಗುಡುವನ, ಗುಡಾನ, ನ ದಂತ್ಯವರ್ಣ ನಾ ಇದೆಯಲ್ಲ, ನಾವೆಲ್ಲ ನಾ ಬಳಸ್ತೀವಲ್ಲ, ನಲ್ಲಿ ಅಂತ ಬರೀಬೇಕಾದ್ರೆ ಆ ಗುಡಾನ ಬಳಸ್ತಾರೆ ಇವತ್ತು ತೆಲುಗಿನಲ್ಲಿ. ನಮ್ಮ ಕನ್ನಡದಲ್ಲಿ ಮೂರ್ಧನ್ಯ ಣ ಮಾಡಿಕೊಂಡು ಗುಡಾಣ ಮಾಡ್ಕೊಂಡಿದೀವಿ. ಮೂಲತಃ ಗುಡುವನ, ನಾನು ನಿಘಂಟು ಇದನ್ನು ಕೂಡ ತೋರಿಸ್ತೀನಿ ನಿಮಗೆ. ಹರಿವಾಣ, ದರ್ಪಣ ಇವೆಲ್ಲವೂ ಕೂಡ ಸಂಸ್ಕೃತ ಪದದಿಂದ ಬಂದಿರತಕ್ಕಂತಹ. ಹರಿವಾಣ ಅಂದರೆ ಒಂದು ಪಾತ್ರೆ, ತಟ್ಟೆ ಅನ್ನೋ ಅರ್ಥದಲ್ಲಿ ಬರೆದ್ರೆ, ದರ್ಪಣ ಅಂದರೆ ನಿಮಗೆ ಗೊತ್ತಿದೆ ಕನ್ನಡಿ ಅಂತ. ಓಕೆ ಸ್ನೇಹಿತರೆ, ಗುಡಾಣ ಅಂದರೆ ಒಂದು ದೊಡ್ಡ ಮಣ್ಣಿನ ಪಾತ್ರೆ. ಅದನ್ನೇ ನೋಡಿರ್ತೀರಲ್ಲ, ನಮ್ಮ ಕನ್ನಡದ ಶಬ್ದಗಳೇ ನಮಗೆ ಮರೆತು ಹೋಗ್ತಾ ಇರ್ತವೆ. ಕನ್ನಡ ನಮ್ಮ ಸಂಸ್ಕೃತಿಯಲ್ಲಿ ಇದ್ದಂಥ ಹಿಂದೆ ಇದ್ದಂಥ ಗುಡಾಣ ಈ ಪದಗಳಿವಲ್ಲ, ಇದು ನಮಗೆ ಇವತ್ತು ಅದು ಬಳಕೆ ಇಲ್ಲದೆ ಇರೋದ್ರಿಂದ ಗುಡಾಣ ಅನ್ನೋ ಪದನೂ ಕೂಡ ನಮ್ಮಲ್ಲಿ ಮರೆತು ಹೋಗಿಬಿಡುತ್ತೆ. ನಮಗೆ ಬೇರೆ ಬೇರೆ ಭಾಷೆಯ ಪದಗಳು ಬಂದು ಬರ್ತಾ ಬರ್ತಾ ನಮ್ಮ ಕನ್ನಡದ ದೇಶೀಯ ಪದಗಳೇ ನಮ್ಮಿಂದ ಕಣ್ಮರೆಯಾಗಿ ಬಿಡುತ್ತವೆ. ಇರಲಿ, ಅದಕ್ಕೋಸ್ಕರವೇ ಇಂಥ ಪ್ರಶ್ನೆಗಳನ್ನು ರೂಪಿಸಿ ಬಿಡುತ್ತಾರೆ. ಸ್ನೇಹಿತರೆ, ಇದು ನಾನು ನಿಘಂಟುವಿಂದ, ಕನ್ನಡ ಸಾಹಿತ್ಯ ಪರಿಷತ್ ನಿಘಂಟುವಿಂದ ತೆಗೆದುಕೊಂಡಿದ್ದೀನಿ. ಗುಡವಾಣ, ಗುಡಾಣ, ಗುಡುವಣ, ದೊಡ್ಡ ಮಡಕೆ ಅಂದರೆ ಮಣ್ಣಿನ ಪಾತ್ರೆ ಅದು ಅಂತ ಹೇಳ್ಬಿಟ್ಟು ಅದು ಎಲ್ಲೆಲ್ಲಿ ಬಳಕೆಯಾಗಿದೆ ಅನ್ನೋದನ್ನು ಕೊಟ್ಟಿದ್ದಾರೆ, ನೀವು ಗಮನಿಸ್ಬೋದಲ್ಲಿ. ಇದು ಕೊನೆಯಲ್ಲಿ ಕೊಟ್ಟಿದ್ದಾರೆ ನೋಡಿ, ಆವರಣದಲ್ಲಿ ಬ್ರಾಕೆಟಲ್ಲಿ ದೇಶೀಯ ಪದ. ನಮ್ಮ ತುಳು ಮತ್ತು ತೆಲುಗಿನಲ್ಲಿ ಇವತ್ತು ಕೂಡ ಗುಡಾನ ಅನ್ನುವಂಥ ಒಂದು ಪದ ಬಳಕೆಯಲ್ಲಿದೆ. ಇದು ದೇ ಅಂದರೆ ದೇಶೀಯ ಪದ ಎಂಬುದು ನಿಮಗೆ ನೆನಪಿರಬೇಕು. ಸ್ನೇಹಿತರೆ, ಇದು ಸುಲಭವಾದ ಪ್ರಶ್ನೆ ಆಯಿತು. ಹಕ್ಕಿ ಜ್ವರದ ದೆಸೆಯಿಂದ ಜಿಲ್ಲೆಯ ಜನರಲ್ಲಿ ಆತಂಕ ಉಂಟಾಗಿದೆ. ಈ ವಾಕ್ಯದಲ್ಲಿ ಸಪ್ತಮ ವಿಭಕ್ತಿ ಪ್ರತ್ಯಯ ಇರುವ ಪದ ಯಾವುದು ಅಂದಾಗ ಡಿ, ಜನರಲ್ಲಿ. ಸರಳವಾದ ಪ್ರಶ್ನೆ ಆಯಿತು. ಹಳಗನ್ನಡದಲ್ಲಿ ಒಳ್ಳಂತ ಇತ್ತು, ಅದು ನಡುಗನ್ನಡ ಮತ್ತು ಹೊಸಗನ್ನಡಕ್ಕೆ ಬರುವ ವೇಳೆಗಾಗಲೇ ಒಳು ಆಗಿ ಅಲ್ಲಿ ಅಂತ ಬಳಕೆ ಆಗುತ್ತಿತ್ತು. ಇದು ಪೂರ್ವದ ಹಳಗನ್ನಡದಲ್ಲಿ ಉಳ್ಳೆಂಬ ರೂಪದಲ್ಲಿತ್ತು ಅಂತ ಇದೇ ನಮ್ಮ ಕನ್ನಡವೇ ನಿತ್ಯ ಎಂಬ ಹಿಂದಿನ ಸಂಚಿಕೆಯಲ್ಲಿ ನೋಡಿದೀವಿ. ನಾಡುಳ್ ಅಂತ ಗಮನಿಸಿದ್ವಲ್ಲ, ವೆಟ್ಟದುಳ್, ಉಳ್ಳಂದ್ರೆ ಅಲ್ಲಿ ಎಂಬ ಅರ್ಥದಲ್ಲಿ ಬಳದು. ಅಹವದುಳ್ಳು ಹಲ್ಮಿಡಿ ಶಾಸನದಲ್ಲಿ ಬಳಕೆ ಆಗಿರೋದನ್ನು ಗಮನಿಸಿದ್ವಲ್ಲ ನಾವು. ಓಕೆ, ಗಮನಿಸಿ, ಇಲ್ಲಿ ಅಲ್ಲಿ ಎಂಬುದು ನಮಗೆ ನೆನಪಾಗಬೇಕು. ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ಮನೋವಿಜ್ಞಾನಿ. ನಾನು ಬೇಕೆಂದೇ ಈ ಪ್ರಶ್ನೆಯನ್ನು ತಯಾರಿಸಿದೆ, ಯಾಕೆಂದರೆ ಇದು ನಿಮಗೆ ಗಮನಿಸಿರ್ತೀರಾ, ವಿಸರ್ಗ ಸಂಧಿ. ನಮ್ಮಲ್ಲೆಲ್ಲ ಸಂಸ್ಕೃತ ಮತ್ತು ಕನ್ನಡದಲ್ಲಿ ಓದುವಾಗ ನಾವು ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಅಂತ ಕೆಲವನ್ನ ಮಾತಾಡ್ತೀವಿ, ನಿಜ. ಆ ಸ್ವರ ಸಂಧಿ ಅಂದರೆ ಏನು, ವ್ಯಂಜನ ಸಂಧಿ ಅಂದರೆ ಅಂತ ವಿವರಿಸಿದ್ದೀನಿ ನಾನು. ಈ ವಿಸರ್ಗ ಸಂಧಿ ಎಂಬುದನ್ನು ಸಂಸ್ಕೃತದಲ್ಲಿ ಒಂದು ವಿಶೇಷವಾಗಿಯೇ ಇದನ್ನು ಗುರುತಿಸಲಾಗಿದೆ. ಏನದು ವಿಸರ್ಗ ಸಂಧಿ, ಅದನ್ನು ನಾನು ನಿಮಗೆ ವಿವರಿಸಬೇಕು, ಅದಕ್ಕೋಸ್ಕರ ಇಲ್ಲಿ ತಂದಿರೋದು. ಈಗ ಮನೋವಿಜ್ಞಾನಿ ಅಂತದನ್ನು ಬಿಡಿಸ್ಲಿಕ್ಕೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಜಸ್ತ್ವ ಸಂಧಿ ಮತ್ತು ಏನೋ ಅನುನಾಸಿಕ ಸಂಧಿ ಬರೆದಿದ್ದೀರಾ. ಅಲ್ಲಿ ಬೇಕೆಂದೇ ಮನೋ ನಾ ಅನುನಾಸಿಕ ಇದೆ ಅನ್ನೋ ಕಾರಣಕ್ಕೆ ಅದು ಅನುನಾಸಿಕ ಸಂಧಿ ಆಗಲ್ಲ. ಮನಃ ಅಂದರೆ ವಿಸರ್ಗ ಬರುತ್ತಲ್ಲ, ಮನಃ ಪ್ಲಸ್ ವಿಜ್ಞಾನಿ ಮನೋವಿಜ್ಞಾನಿ. ಈ ವಿಸರ್ಗ ಸಂಧಿಯ ಬಗ್ಗೆ ನಮ್ಮ ಕೆಲವು ವ್ಯಾಕರಣದ ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಆ ವ್ಯಾಕರಣದ ಪುಸ್ತಕ, ಈಗ ನಮ್ಮ ಕನ್ನಡ ವ್ಯಾಕರಣ ದರ್ಪಣ ಇದೆಯಲ್ಲ, ನಾನು ಹೇಳ್ತಾ ಇದ್ದೀನಿ. ಮತ್ತು ಕೂಡ ಕೆಲವು ವಿದ್ಯಾರ್ಥಿಗಳು ಏನು ಮಾಡಿದ್ದೀರಾ ಅಂದರೆ, ಸರ್ ಯಾವ್ಯಾವ ಪುಸ್ತಕಗಳನ್ನು ನಾವು ಪರಾಮರ್ಶನ ಮಾಡಬೇಕು ನಮ್ಮ ಹೈಸ್ಕೂಲ್ ಶಿಕ್ಷಕರ ಇದಕ್ಕೆ PUCಗೆ ಅನ್ನೋದನ್ನು ಕೇಳ್ತಾನೆ ಇದ್ದೀರಾ. ನಾನು ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಗಮನಿಸಿ. ಇವತ್ತಿಲ್ಲ ಅಂದರೆ ನಾಳೆ ಆದರೂ ಅದನ್ನು ಮಾಡ್ತೀನಿ. ಓಕೆ, ಇವತ್ತು 8 ಗಂಟೆಯ ಪ್ರಶ್ನೆಯಲ್ಲಿ ನಿಮ್ಮದೇ ಆದ ಪ್ರೌಢಶಾಲಾ ಶಿಕ್ಷಕರ ಏನು ಪ್ರಶ್ನೆ ಪತ್ರಿಕೆಯನ್ನು ಯಾರು ಕಳಿಸ್ಕೊಟ್ಟಿದ್ದೀರಾ ಅದರ ಕೆಲವು ಪ್ರಶ್ನೆಗಳಿಗೆ ವಿವರಣೆಯನ್ನು ಉತ್ತರ ಸಹಿತ ಕೊಡ್ತಾ ಹೋಗ್ತೀನಿ. ಇವತ್ತು 8 ಗಂಟೆ ಕ್ಲಾಸ್ ಇದೆ ಅದು. ಓಕೆ, ಗಮನಿಸಿ, ಇದನ್ನು ನಾವು ವಿಸರ್ಗ ಸಂಧಿ ಎಂದು ಗುರುತಿಸಬೇಕು. ಈಗ ಉದಾಹರಣೆಗೆ ಗಮನಿಸಿ, ತೇಜಃ ಅಂತ ಹೇಳ್ತೀವಿ ಅಂತ ಇಟ್ಕೊಳ್ಳಿ. ಈಗ ನಾವು ಅಲ್ಲಿ ತೋರಿಸ್ತೀನಿ, ಗಮನಿಸಿ. ಓ, ಇದು ನಮ್ಮ ಯಾವುದೋ ಒಂದು ವ್ಯಾಕರಣ ಪುಸ್ತಕದಲ್ಲಿ ಕೊಟ್ಟಿರೋದನ್ನು ತಗೊಂಡಿದ್ದೀನಿ ನಾನೀಗ. ಅಲ್ಲಿ ಗಮನಿಸಿ, ನಾನು ಇದು ನಿಮಗೆ ಕಾಣಿಸ್ತಾ ಇದೆ ಅನ್ಸುತ್ತೆ. ಮುಂದಿನ ಸ್ಲೈಡಲ್ಲಿ ನಾನೇ ಟೈಪ್ ಮಾಡಿರೋದನ್ನು ತೋರಿಸ್ತೀನಿ. ಮನ ಪ್ಲಸ್ ಬಲ, ಮನಃ ಅಂದಾಗ ವಿಸರ್ಗ ಇದೆ, ನಾ 2 0 ನಹ ಇದೆ ತಾನೇ ಅಲ್ಲಿ. ಬಲ ಇದು ಆ ವಿಸರ್ಗಕ್ಕೆ ಓತ್ವ ಅಂದ್ರೆ ದೀರ್ಘಸ್ವರ ಓ ಆದೇಶವಾಗಿ ಬಿಡುತ್ತದೆ. ಇದೇ ವಿಸರ್ಗ ಸಂಧಿ. ಮನಃ ಪ್ಲಸ್ ಬಲ ಮನೋಬಲ, ಮನಃ ಪ್ಲಸ್ ರೋಗ ಮನೋರೋಗ, ಮನಃ ಪ್ಲಸ್ ರಂಜನೆ ಮನೋರಂಜನೆ. ಇದೇ ಇಲ್ಲಿ ಬರೀ ಮನಃ ಇಲ್ಲ ಕೊಟ್ಟಿದ್ದಾರೆ. ಯಶ ಪ್ಲಸ್ ದಾ, ಯಶ ಅಂದ್ರೆ ಕೀರ್ತಿ, ಯಶಸ್ಸನ್ನ ಕೊಡುವವಳು, ದಾ ದಾ ಅಂದ್ರೆ ಕೊಡುವುದು, ಯಶ ಪ್ಲಸ್ ದಾ ಯಶೋದಾ. ಈ ರೀತಿಯಲ್ಲಿ ಅಂದ್ರೆ ವಿಸರ್ಗದ ಮುಂದೆ ಯಾವುದೇ ಸ್ವರ ಬರಲಿ, ಅಲ್ಲಿ ವ್ಯಂಜನವೂ ಬಂದಿರ್ಬೋದು, ಅಲ್ಲಿ ಗಮನಿಸಿ, ಅಲ್ಲಿ ವ್ಯಂಜನ ಸ್ವರ ಯಾವುದೇ ವರ್ಣ ಬರಲಿ, ವಿಸರ್ಗದ ಮುಂದೆ ಅಂದ್ರೆ ಪೂರ್ವ ಪದದ ಅಂತ್ಯದಲ್ಲಿ ಬರುವ ವಿಸರ್ಗದ ಮುಂದೆ ಯಾವುದೇ ವರ್ಣ ಬಂದರೂ ಕೂಡ ಅಲ್ಲಿ ವಿಸರ್ಗಕ್ಕೆ ಬದಲಾಗಿ ಮತ್ತೊಂದು ಸ್ವರ ಅಂದ್ರೆ ಓ ಆದೇಶವಾಗುತ್ತದೆ, ಓತ್ವ ದೀರ್ಘ ಆದೇಶವಾಗುತ್ತದೆ. ಇದನ್ನು ಏನಂತ ಕರಿತೀವಿ ನಾವು? ಓತ್ವನೇ ಬರಲ್ಲ, ಬೇರೆ ಅಕ್ಷರಗಳು ಬರುತ್ತವೆ. ಈ ವ್ಯಾಕರಣ ಪುಸ್ತಕದಲ್ಲಿ ಓತ್ವ ಬರ್ದಾರೆ ಬೇರೆ ಬರೋದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಯಶಃ ಪ್ಲಸ್ ಗಾದೆ, ಗಾದೆ ಅಲ್ಲ ಗಾಥೆ, ಅದು ಯಶೋಗಾಥೆ, ಯಶೋಗಾದೆ ಅಲ್ಲ, ಯಾವುದೋ ವ್ಯಾಕರಣದ ಪುಸ್ತಕ ಇದು. ಈ ಪುಸ್ತಕಕ್ಕಿಂತ ನಾನೇ ಟೈಪ್ ಮಾಡಿರೋದನ್ನು ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ ಗಮನಿಸಿ, ಇದನ್ನು ಯಾವುದೇ ಪೂರ್ವ ಪದ ಅಂತ್ಯದಲ್ಲಿ ವಿಸರ್ಗವಿದ್ದು ಅದರ ಮುಂದೆ ಯಾವುದೇ ಸ್ವರ ಅಥವಾ ಯಾವುದೇ ವ್ಯಂಜನ ಪರವಾಗಿ ಬಂದಾಗ ಅಲ್ಲಿ ನಡೆಯುವ ಸಂಧಿಕ್ರಿಯೆಯನ್ನು ವಿಸರ್ಗ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಇದು ಬೇರೆ ಬೇರೆ ಪುಸ್ತಕದಿಂದ ನಾನು ಆರಿಸ್ಕೊಂಡಿದ್ದೀನಿ. ಜ್ಯೋತಿ ಪ್ಲಸ್ ವರ್ಷ ಜ್ಯೋತಿರ್ವರ್ಷ. ನೋಡಿ ಇಲ್ಲಿ ಏನಾಗಿದೆ, ಓ ಬಂದಿಲ್ಲ ಇಲ್ಲಿ, ಅದು ಯಾವುದೋ ಪುಸ್ತಕದಲ್ಲಿ ಬರೀ ಓ ಕೊಟ್ಟಿದ್ದಾರೆ, ಓ ಅಷ್ಟೇ ಬರಲ್ಲ, ಬೇರೆ ಓ ಬರುತ್ತವೆ. ಮನೋರಂಜನೆಯಲ್ಲಿ ಓ ಬಂದಿದೆ. ಜ್ಯೋತಿ ಪ್ಲಸ್ ವರ್ಷ ಜ್ಯೋತಿರ್ವರ್ಷ ಪದ ಬಳಸ್ತೀವಲ್ಲ, ರ್ ವಿಸರ್ಗಕ್ಕೆ ರ್ ಅಂದ್ರೆ ರೇಪ ಆದೇಶವಾಗಿದೆ. ಪುನಃ ಪ್ಲಸ್ ಪರೀಕ್ಷೆ ಪುನಃ ಪರೀಕ್ಷೆ, ಪುನಃ ಪ್ಲಸ್ ಮಿಲನ ಪುನರ್ಮಿಲನ, ರ್ ಬರ್ತಾ ಇದೆ, ವಿಸರ್ಗಕ್ಕೆ ಬದಲಾಗಿ ರ್ ರೇಪ ಆದೇಶವಾಗ್ತಾ ಇದೆ. ಅದೇ ತರ ನಿಹ್ ಪ್ಲಸ್ ಸಂದೇಹ ನಿಸ್ಸಂದೇಹ, ಇನ್ನೊಂದು ಸಾ ಬಂತಲ್ಲ, ದು ವಿಸರ್ಗ ಇದೆ, ಪ್ಲಸ್ ಸ್ಥಿತಿ ದುಸ್ಥಿತಿ, ಇಲ್ಲಿ ವಿಸರ್ಗಕ್ಕೆ ಸಕಾರಾದೇಶವಾಗಿದೆ. ತೇಜ ಪ್ಲಸ್ ಬಲ ತೇಜೋಬಲ, ಇಲ್ಲಿ ಓ ಬಂದಿದೆ. ಮನಃ ಪ್ಲಸ್ ಬಲ ಮನೋಬಲ, ಮನಃ ಪ್ಲಸ್ ರಂಜನೆ ಮನೋರಂಜನೆ, ಇನ್ನು ಮುಂತಾದವು. ಇಲ್ಲಿ ಓಕಾರಾದೇಶ ಆಗಿದೆ. ಸ್ನೇಹಿತರೆ, ಮನೋರಂಜನೆ ಎಂಬುದು ಯಾವ ಸಂಧಿ? ವಿಸರ್ಗ ಸಂಧಿ. ನೆನ್ಪಿಟ್ಕೋಬೇಕು. ನಾವು ಯಾವಾಗಲೂ ಶುತ್ವ ಸಂಧಿ, ಜಸ್ತ್ವ ಸಂಧಿ, ನಾವು ಯಾವುದು ನಮ್ಮ ಗುಣಸಂಧಿ, ಸವರ್ಣ ದೀರ್ಘ ಸಂಧಿ ಓದ್ತೀವಿ, ಅವು ಬರ್ತವೆ, ಸರಳವಾಗಿಯೇ ಇರುತ್ತವೆ. ಇಂತಹ ಪ್ರಶ್ನೆಗಳು ಬಂದಾಗಲೂ ನಾವು ಉತ್ತರವನ್ನು ಬರೆಯಲಿಕ್ಕೆ ಯಾವುದೇ ಕಾರಣಕ್ಕೂ ವಿಚಲಿತ ಆಗಬಾರದು ಅನ್ನುವ ಕಾರಣಕ್ಕೆ ಈ ಕೆಲವು ವಿಚಾರವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಸ್ವಲ್ಪ ತಿಳ್ಕೊಂಡು ಮನಸ್ಸಿನಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಓಕೆ, ರುಜು ಭಾಳಷ್ಟು ಜನ ಬರೆದಿದ್ದೀರಿ, ಆದರೆ ಕೆಲವರು ಮಾತ್ರ ತಪ್ಪು ಕೊಟ್ಟಿದ್ರು. ರುಜು ಅಂದರೆ ನೇರವಾದ, ವೃಕ್ಷ ಅಲ್ಲ. ವೃಕ್ಷ ಅನ್ಲಿಕ್ಕೆ ಬೇರೆ ಬೇರೆ ಪದಗಳಿವೆ, ಬೇರೆ ಸಹಿನೂ ಅಲ್ಲ, ಅದು ರಾಕೊಂಬು ರುಜು, ಅದು ಬೇಕು ಅಂತಲೇ ಕೊಟ್ಟಿದ್ದು, ಹೆಸರೂ ಅಲ್ಲ. ರುಜು ಅನ್ನೋದು ಅಲ್ಲಿರೋ ಸ್ವರ ತಾನೇ ರು. ನಮ್ಮ ಅವರ್ಗೀಯ ವ್ಯಂಜನ ರಕಾರ ಬರೆದ್ಬಿಟ್ಟು ರಾಕೊಂಬು ರು ಬರಿತೀವಲ್ಲ, ಅದು ಸಹಿ ಅನ್ನೋ ಅರ್ಥವನ್ನು ಕೊಡ್ತದೆ. ರುಜು ಅನ್ನೋದು ರುಜುವಾತು ಬಳಸ್ತೀವಲ್ಲ, ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯಾದ. ಗಮನಿಸಿ, ನಾವು ರುಜು ಅಲ್ಲಿ ಕೂಡ ರಾಕೊಂಬು ರು ಇದೆ, ಆದರೆ ಇಲ್ಲಿ ಕೊಟ್ಟಿರೋದು ಸ್ವರ ರು, ಸಂಸ್ಕೃತ ಪದ. ರುಜು ಅಂದರೆ ಪ್ರಾಮಾಣಿಕ, ರುಜು ಅಂದರೆ ಏನದು ನೇರವಾದ, ಅಂದರೆ ಪ್ರಾಮಾಣಿಕವಾದ, ಸತ್ಯವಂತಿಕೆಯಿಂದ ಕೂಡಿದ, ಅಂದರೆ ರುಜು ಮಾರ್ಗದಲ್ಲಿ ನಡೆಯಬೇಕು. ಪದ ಬಳಸ್ತಾ ಇರ್ತೀವಲ್ಲ, ರುಜುವಂತಿಕೆ, ಅವನು ಪ್ರಾಮಾಣಿಕವಾಗಿರ್ತಾನೆ. ಅಂದರೆ ರುಜು ಅನ್ನೋದು ಯಾವ ರು ಇದೆ ಅನ್ನೋದು ಮುಖ್ಯ ನಿಮ್ಗೆ ಅಷ್ಟೇ. ಸ್ನೇಹಿತರೆ ಗಮನಿಸಿ, ಅಲ್ಲಿ ನಾನು ಇದನ್ನು ನಿಮಗೆ ಸ್ಪಷ್ಟ ಆಗ್ಲಿಕ್ಕೋಸ್ಕರ ನಿಘಂಟುವಿಂದ ಆ ಪದದ ಅರ್ಥವನ್ನು ಕೊಟ್ಟಿರೋದು ಅಂತ ತಗೊಂಡಿದ್ದೀನಿ. ರುಜು ಎನ್ನುವುದು ಒಂದು ಗುಣವಾಚಕ ಆಗಿದೆ. ಇದು ನೇರವಾದ, ಸರಿಯಾದ, ಪ್ರಾಮಾಣಿಕವಾದ, ನೀತಿಯಿಂದ ಕೂಡಿದ ಎಂಬ ಅರ್ಥವನ್ನು ಕೊಡುವ ಒಂದು ಸಂಸ್ಕೃತ ಪದ. ಯಾವುದೇ ಆಡಂಬರವಿಲ್ಲದ ಸರಳವಾದ ನೇರವಾದ ವ್ಯಕ್ತಿಯನ್ನು ರುಜುಮಾರ್ಗದ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಎನ್ನುವ ಅರ್ಥದಲ್ಲಿ ಬಳಸ್ತಾ ಇದ್ರು. ಕಾವ್ಯಗಳಲ್ಲಿ ಬಳಸಿರುವುದನ್ನು ಕೂಡ ಅಲ್ಲಿ ಕೊಡಲಾಗಿದೆ. ನೀವು ಅದನ್ನು ಗಮನಿಸಬಹುದು. ಆಡಂಬರವಿಲ್ಲದ, ಸರಳವಾದ, ಸರಿಯಾದ, ನೇರವಾದ ಎಂಬ ಅರ್ಥವನ್ನು ರುಜು ಎಂಬ ಪದ ಕೊಡುತ್ತಿದೆ. ರಾಕೊಂಬುರ್ರು ಅಲ್ಲ, ರುಜು ನಮ್ಮ ಸ್ವರ ಎಂಬುದು ನಮಗೆ ಗೊತ್ತಿರಬೇಕು. ಇಷ್ಟು 34ನೇ ಸಂಚಿಕೆಯ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಕೊಟ್ಟಿದ್ದೇನೆ. ನೆಕ್ಸ್ಟ್ 35ನೇ ಸಂಚಿಕೆಯ ಪ್ರಶ್ನೆಯನ್ನು ಕಳಿಸಿಕೊಡ್ತಾ ಇದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಕನ್ನಡವೇ ನಿತ್ಯ ಎಂಬ ಈ ಪ್ರಶ್ನೆಗಳ ಮೂಲಕವಾಗಿ ನಾನು ಸರಳವಾದ ಪ್ರಶ್ನೆಗಳನ್ನು ಕೊಟ್ಟು ನೀವು ಉತ್ತರ ಬರೀಲಿ ಅನ್ನೋ ವಿಶ್ವಾಸ ನಿಮಗೆ ಬರಲಿ ಅನ್ನೋ ಕಾರಣಕ್ಕೆ ಸರಳವಾದ ಪ್ರಶ್ನೆಗಳನ್ನೇ ಕೊಡ್ತಾ ಇದ್ದೇನೆ. ಗಮನಿಸಿ, ಅಲ್ಲಿ ಯಾವುದೋ ಒಂದು ಪ್ರಶ್ನೆ ಓದದೇ ಇದ್ದಂಥವ್ರಿಗೆ ಸ್ವಲ್ಪ ಕ್ಲಿಷ್ಟ ಅನ್ನಿಸ್ಬೋದು. ಸ್ವಲ್ಪ ವರ್ಕ್ ಮಾಡಿ ಆದರೂ ಕೂಡ ನೀವು ಉತ್ತರ ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲದೆ ಇದ್ದರೆ ಸುಮ್ಮನೆ ಕುಳಿತುಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ. ಇವತ್ತೇ ಹೇಳಿರ್ತೀನಿ, ಪರಿಶ್ರಮ ಪಡಬೇಕು ಅಂದರೆ ಫಲ ಪಡಿಬೇಕು. ಆ ಫಲ ಪಡಿಬೇಕು ಅಂದರೆ ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು ಸ್ನೇಹಿತರೆ. ಓಕೆ, ನಿಮಗೆ ಆಸಕ್ತಿ ಇರಬೇಕಷ್ಟೇ. ಓಕೆ, 171ನೆಯ ಪ್ರಶ್ನೆ, ಇಲ್ಲಿ ಸರಿಯಾದ ಶಬ್ದರೂಪ ಸರಳವಾಗಿದೆ. ಮುಖ್ಯೋಪಾಧ್ಯಾಯಿನಿ. ಗಮನಿಸಿ, ಮುಖ್ಯೋಪಾಧ್ಯಾಯಿನಿ, ಮುಖ್ಯೋಪಾಧ್ಯಾಯಿನಿ, ಮುಖ್ಯೋಪಾಧ್ಯಾಯಿನಿ 4 ಸಲ ಕೊಟ್ಟಿದೆ. ನಾನು ಉಚ್ಚಾರಣೆ ಮಾಡುವಾಗ ಪ್ರೊನೌನ್ಸ್ ಬೇರೆ ಥರ ಮಾಡ್ತಾ ಇದ್ದೀನಿ, ಎಲ್ಲ ಒಂದೇ ಥರ ಇದೆ ಅಂತ ಅನಿಸುತ್ತೆ. ನೀವು ಇದರಲ್ಲಿ ಸರಿಯಾಗಿರುವ ಶಬ್ದ ರೂಪವನ್ನು ಗುರುತಿಸಿ ಕಳುಹಿಸಬೇಕು. ಕಾಗುಣಿತಾಕ್ಷರ ಯಾವುದ್ರಲ್ಲಿ ತಪ್ಪಾಗಿದೆ, ಸರಿಯಾಗಿರುವುದು ಯಾವುದು ಅಂತ ಗುರುತಿಸಬೇಕು ಒಂದನ್ನು. ಪ್ರಶ್ನೆ 172, ಸಾಮತಿ ಎಂದರೆ ಡ್ಯಾಶ್. ಗಾದೆ, ವೇಳೆ, ವೇದವಾಕ್ಯ, ಬುದ್ಧಿವಂತ. ಪ್ರಶ್ನೆ 173, ಯತಿ ವಿಲಂಘನದಿಂದ ಅರಿದಲ್ತೆ ಕನ್ನಡಂ ಎಂದು ಹೇಳಿದವರು ಕೇಶಿರಾಜ, ಎರಡನೇ ನಾಗವರ್ಮ, ಶ್ರೀರಂಗಪಟ್ಟಣದ ಕೃಷ್ಣಮಾಚಾರ್ಯ, ಶ್ರೀ ವಿಜಯ. 174, ಬೆಕ್ಕೆ ಬೆಕ್ಕೆ ಮುದ್ದಿನ ಸೊಕ್ಕೆ ಎಲ್ಲಿಗೆ ಹೋಗಿದ್ದೆ, ಕರೆದರೂ ಇಲ್ಲ ಹಾಲು ಬೆಲ್ಲ ಕಾಯಿಸಿ ಇಟ್ಟಿದ್ದೆ. ಈ ಶಿಶುಗವಿತೆ, ಗವತೆ ಅಲ್ಲ, ಶಿಶುಗವಿತೆ ಬರೆದವರು ಯಾರು? GP Rajaratnam, Dinakara Desai, Panje ಮಂಗೇಶರಾಯರು, Hoysala. 175ನೆಯ ಪ್ರಶ್ನೆ, ಇದು ದ ರಾ ಬೇಂದ್ರೆಯವರ ಕೃತಿ. ಸಾಹಿತ್ಯ ಕಥನ, ಸಾಹಿತ್ಯದ ವಿರಾಟ್ ಸ್ವರೂಪ, ಕಾವ್ಯ ಕುತೂಹಲ, ಸಾಹಿತ್ಯ ಶಕ್ತಿ. ಸ್ನೇಹಿತರೆ, ಇಷ್ಟು ಪ್ರಶ್ನೆಗಳು, 5 ಪ್ರಶ್ನೆಗಳನ್ನು ಕಳುಹಿಸಲಾಗಿದೆ. ಈ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳುಹಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ಉತ್ತರಗಳನ್ನು ವಿವರಣೆಯ ಸಹಿತ ನಾನು ತಿಳಿಸಿಕೊಡ್ತೇನೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.